Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟು ಈ ವ್ಲಾಗಲ್ಲಿ ನಿಲ್ಲಿಸಿದ್ದೆ, ಹಾಗಾಗಿ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೈಟೆಲ್ಲ ಜಸ್ಟ್ ವಾಲ್ಗೆ ಅಟ್ಯಾಚ್ ಆಗಿರುವಂತಹ ವುಡ್ಡನ್ ಫ್ರೇಮ್ಗೆ ನಾನು ಜಸ್ಟ್ ಪೇಂಟನ್ನು ಮಾಡಿದೆ. ಮತ್ತು ಬಾತ್ರೂಮ್ ಡೋರ್ಗೂ ಕೂಡ ಪೇಂಟ್ ಮಾಡಿದೆ. ಅಲ್ಲಿಂದ ಮುಂದೆ ಕಂಟಿನ್ಯೂ ಮಾಡ್ತಿದ್ದೀನಿ ಬನ್ನಿ.
ಸೊ ಇಲ್ಲಿ ಪೇಂಟ್ ಮಾಡ್ತೀನಿ ಅಂತ ತರಿಸಿ ಒಂದು ವಾರ ಆಗಿತ್ತು. ನಾನು ರಂಗೋಲಿ ಹಾಕೋದ್ನಲ್ಲ ಅವಾಗಲೇ ಪೇಂಟ್ ಮಾಡ್ತೀನಿ ಅಂತ ಹೇಳಿ ತರಿಸಿದ್ದು. ಬಟ್ ಆದರೆ ಮಾಡೋಕ್ಕೆ ಆಗಿರಲಿಲ್ಲ. ರಾತ್ರಿ ಎಲ್ಲ ಫುಲ್ಲು ಮಾಡಿದೆ. ಅವತ್ತು ರಂಗೋಲಿ ಹಾಕೋದೇ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು, ಸುಸ್ತಾಗೋಗಿತ್ತು. ಇರುತ್ತಲ್ಲ ಗೋಡೆ ಜೊತೆಗೆ ಇದಕ್ಕೆ ಮಾಡಿದೆ, ಮತ್ತು ಈ ಡೋರ್ಗೆ ಮಾಡಿದೆ. ಆಮೇಲೆ ಈ ಬಾತ್ರೂಮ್ ಡೋರ್ ಇದೆ, ಬಾತ್ರೂಮ್ ಡೋರ್ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೆ ಮಾಡಿದೆ. ನೀವು ಈ ಡೋರ್ಗೆ ಮಾಡಿಲ್ಲ, ಇದಕ್ಕೆ ಪಟ್ಟಿಗೆ ಮಾಡಿದ್ದೀನಿ ನೋಡಿ. ಡೋರ್ಗಳಿಗೆ ಮಾಡಿಲ್ಲ, ಜಸ್ಟ್ ಈ ಥರ ಪಟ್ಟಿ ಬರುತ್ತಲ್ಲ ರೌಂಡು, ಅದಕ್ಕೆ ಮಾತ್ರ ಮಾಡಿದೆ. ಯಾಕೆಂದರೆ ಗೋಡೆ ಪಕ್ಕನೇ ಪಟ್ಟಿರೋದ್ರಿಂದ ಗೋಡೆ ಪೇಂಟ್ ಮಾಡಿರೋದು ಇದು ಕೊಳೆಲ್ ಕುಂತಿರೋದು ಎದ್ದು ಕಾಣಿಸ್ತಾ ಇತ್ತು. ಡೋರ್ಗಳಿಗೆಲ್ಲ 1 ಇಯರ್ ಬ್ಯಾಕ್ ಪೇಂಟ್ ಮಾಡಿದ್ದೀನಿ ನಾನು, ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆಮೇಲೆ ಇಲ್ಲಿಗೆ ಮಾಡಿದೆ. ಇದೊಂದು ಡೋರ್ಗೆ ಹೊಡಿಬೇಕಿತ್ತು, ಯಾಕೆಂದರೆ ಹೊರಗಡೆದಲ್ವಾ ಗಾಳಿ ಬೆಳಕು ಸ್ವಲ್ಪ ಜಾಸ್ತಿ ಬೀಳುತ್ತಲ್ಲ, ಸ್ವಲ್ಪ ಗಲೀಜಾಗಿತ್ತು. ಇದೊಂದು ಡೋರ್ಗೆ ಮಾಡಬೇಕಿತ್ತು. ಬಟ್ ಒಂದೇ ಒಂದು ಟಿನ್ ತಂದಿದ್ರು. ಇದಕ್ಕೆಲ್ಲ ಈ ಪಟ್ಟಿಗೆಲ್ಲ ಆಗಿ ಬಾತ್ರೂಮ್ ಡೋರ್ ಒಂದಕ್ಕಾಯ್ತು. ಸೊ ಹೊಡೆದೆ. ಅದು ಬೇರೆ ರಾತ್ರಿ ಪೇಂಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಒಂದೇ ಸಮ ಫಿಲಮ್ ಹಾಕಿದ್ದೀನಿ ಹಾಕಿದ್ದೀನಿ ಬಾ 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 ಅಂತ ಕರಿತಾನೆ ಇದ್ರು. ಎಷ್ಟು ಹರಿಬರಿ ಹೊಡೆದಿದ್ದೀನಿ ಅಂದರೆ ಬೇರೆಯವರು ಪೇಂಟ್ ಮಾಡೋದು ಹೆಲ್ಪ್ ಮಾಡ್ತಾರೆ, ನಮ್ಮ ಮನೆಯವ್ರು ಹಾಳು ಮಾಡ್ತಾ ಇದ್ರು. ಬರ್ತೀಯಾ ಬರಲ್ವಾ, ಬರ್ತೀಯಾ ಬರಲ್ವಾ ಅಂತ ಹೆಂಗೋ ಮಾಡಿ 10 ಗಂಟೆವರೆಗೂ ಪೇಂಟ್ ಮಾಡಿ ಮುಗಿಸಿ ಆಮೇಲೂ ಕೂಡ ಟಿವಿ ಹಾಕೊಂಡು ಮೂವಿ ನೋಡ್ಕೊಂಡು ಮಲ್ಕೊಂಡ್ವಿ. ಯಾಕೆಂದರೆ ಸಂಡೇ ಅಲ್ವಾ ಇವತ್ತು, ಸ್ಯಾಟರ್ಡೆ ನೋಡ್ಕೊಂಡು ಮಲ್ಕೊಂಡ್ರು ತೊಂದರೆ ಇಲ್ಲ, ನಿಧಾನಕ್ಕೆ ಎದ್ದೇಳ್ಬೋದು ಅಂತ ಹೇಳಿ ಅದು ಕೂಡ ಮಾಡಿದ್ವಿ. ಸೊ ಫೈನಲಿ ಆಫ್ಟರ್ 1 ವೀಕ್ ಆದಮೇಲೆ ಪೇಂಟಿಂಗ್ ಕೆಲಸ ಎಲ್ಲ ಮುಗಿತಪ್ಪ. ಇನ್ನು ಪೇಂಟಿಂಗ್ ಸವಾಸನೆ ಬೇಡ. ಹಂಗೂ ರಾತ್ರಿ ಎಲ್ಲ ಮುಗ್ದಾಗ ಹೇಳ್ದೆ, ಇನ್ನೊಂದು ಬಾಕ್ಸ್ ಪೇಂಟಿಂಗ್ ತಂದ್ಬಿಟ್ರೆ ಇನ್ನೊಂದೆರಡು ಡೋರ್ಗೆ ಆರಾಮಾಗಿ ಆಗ್ಬಿಡುತ್ತೆ ಅಂತಂದೆ. ಆಮೇಲೆ ನಮ್ಮ ಮನೆಯವ್ರು ಬೈದ್ರು, ಸುಮ್ಮನೆ ಬರೀ ಇದರಲ್ಲೇ ಕಾಲ ಕಳಿಬೇಡ ಬಿಡಮ್ಮ ಸಾಕು, ತುಂಬ ಗಲೀಜಾದಾಗ ಮಾಡಿದ್ರಾಯ್ತು, ಇವಾಗ ಚೆನ್ನಾಗೇ ಇದೆಯಲ್ಲ ಅಂತ ಹೇಳಿದ್ರೆ ಆಯಿಲ್ ಪೇಂಟು ಬೇಗ ಹೋಗೋದಿಲ್ಲ. ಸೊ ನಾವು ರೀಸೆಂಟಾಗಿ ಹೊಡೆದ್ರಲ್ವಾ, ಸೊ ಇನ್ನೊಂದು 3-4 ವರ್ಷ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ನಾನೇನೋ ಆ ಟೈಮಲ್ಲಿ ಪಟ್ಟಿಗೆ ಹೊಡೆದಿರ್ಲಿಲ್ಲ ಅಂತ ಅನ್ಸುತ್ತೆ, ಬರೀ ಡೋರ್ಗಳಿಗೆ ಮಾತ್ರ ಹೊಡೆದ್ಬಿಟ್ಟಿದ್ದೀನಿ ಅನ್ಸುತ್ತೆ. ಸೊ ಹಾಗಾಗಿ ಪಟ್ಟಿ ಗಲೀಜಾಗಿತ್ತು. ಸೊ ಇವತ್ತು ಸಂಡೇ ಅಂತ ಲೇಟಾಗಿ ಎದ್ದು ಆಲ್ರೆಡಿ 10 ಗಂಟೆ ಆಗೋಗಿದೆ. ಇನ್ನೂ ಮಕ್ಕಳಿಗೂ ತಿಂಡಿ ಆಗಿಲ್ಲ, ನಮಗೂ ತಿಂಡಿ ಆಗಿಲ್ಲ. ಇಡ್ಲಿ ಮಾಡ್ತಾ ಇದ್ದೀನಿ, ಇಡ್ಲಿ ತುಂಬಿಟ್ಟು ಬಂದಿದ್ದೀನಿ.
ತೊಳಿತಾನೆ ಇಲ್ಲ, ತೊಳಿತಾನೆ.
ಸೋಪ್ ಹಾಕೊಂಡು ನಾವು ಇದು ಮಾಡೋ ಸೋಪಲ್ಲಿ ನಾವು ಕ್ಲೀನ್ ಮಾಡೋ ಸೋಪ್ ಹಾಕೊಂಡು ತೊಳಿತಾರಾ? ಬ್ರಷ್ ಎಲ್ಲ ಯಾಕೆ ಬಂದಿದೆ? ಹಾಂ, ಮೈ ಉಜ್ಜೋ ಬ್ರಷ್ ಎಲ್ಲ ಯಾಕೆ ಬಂದಿದೆ ಇಲ್ಲಿಗೆ? ಹಾಂ, ಟೀ ಸೋಸು ಜಾಲರಿ ಯಾಕೆ ಬಂದಿದೆ? ಹಾಂ, ಶಾಂಪು ಎಲ್ಲ ಯಾಕೆ ಕೆಳಗಡೆ ಬಂದಿದೆ? ಬೇಕಾ ಏಟು?
ಹಾಕಲ್ಲ ನಾನು.
ಬೇಕಾ ಏಟು ಹೇಳು ಅಂದೆ.
ಬಾಳ.
ಹಾಂ, ಮತ್ತೆ ಎಲ್ಲ ತಗೊಂಡು ಕುಂತವನೇ ಇಲ್ಲಿ. ಮೂರೊತ್ತು ಅಣ್ಣ ತಂಗಿ ಇಬ್ರು ಬಾತ್ರೂಮಲ್ಲೇ ನಿಂತೀರಿ ನೀವು. ಇವಳು ಮಲ್ಗೋಳೆ, ಇವರಪ್ಪ ಮಲಗಿದ್ರು. ಆ ಗಂಗಾ ಬಂದು ಕೆತ್ತಿದ ಸೌಂಡ್ಗೆ ಅಪ್ಪ ಬೆಚ್ಚಿಬಿಟ್ಟು ಎದ್ದೇ ಬಿಟ್ರು. ನಾನು ಮಲಗಿರ್ಲಿ ಅಂತ ಬಿಟ್ಟಿದ್ದೆ. ನೋಡಿ ಅವ್ನು ನೀರು ತಗೊಂಡು ಮಾಡಿರೋ ಕೆಲಸ ನೋಡ್ರಿ, ಇಲ್ಲಿ ಎಲ್ಲ ಹೆಂಗೆ ಮಾಡಿಟ್ಟಿದ್ದಾನೆ ನೋಡ್ರಿ. ಚೆಲ್ಬೇಡ, ಸುಮ್ಮನೆ ಆಟ ಆಡು ಅಂತ ಹೇಳಿದ್ದೀನಿ, ಹೆಂಗೆ ಮಾಡಿಟ್ಟಿದ್ದಾನೆ ನೋಡಿ ನೀರಲ್ಲಿ. ನೀರೆಲ್ಲ ಇಲ್ಲಿಗೆಲ್ಲ ಸೋಸಿ ಟೀ ಸೋಸ ಜಾಲರಿ ತಗೊಂಡು ಮಣ್ಣೆಲ್ಲ ಕೆತ್ಕಿ ಈಗ ಮತ್ತೆ ಬಂದು ಇದನ್ನೆಲ್ಲ ತೊಳಿತಾ ಕೂತ್ಕೋಬೇಕು, ಬರೀ ಇದೇ ಕೆಲಸ. ಇಲ್ಲಿ ನೋಡಿ, ಬಾಟಲ್ ತೊಗೊಂಡು ಬಂದು ಇಲ್ಲಿ ಇಟ್ಟವ್ರೆ. ಇದೊಂದು ಬಾಟ್ಲು, ಇನ್ನು ಇದನ್ನು ಹಾಳು ಮಾಡ್ತಾರೆ. ಒಂದು ಆಲ್ರೆಡಿ ಹಾಳಾಗಿದೆ, ಸಿಗಲೇ ಇಲ್ಲ, ಅದೆಲ್ಲೋಯ್ತು. ಇವಾಗ ಇದನ್ನು ತಂದು ಇವ್ರಿಗೆ ಇವರೇ ಮಾಡಿರೋದು ಲಾಸ್ಟ್ ಟೈಮ್ದು ಗ್ಯಾರಂಟಿ ಏನೋ ಮಾಡಿರ್ತಾರೆ. ಹಾಗೆ ಇನ್ನೊಂದು ತೋರಿಸ್ಬೇಕಿತ್ತು ನಿಮಗೆ. ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮು ಈ ಥರ ಪಾಟ್ಗಳಿಗೆಲ್ಲ ಕಲ್ಲಿಟ್ಕೊಂಡಿದ್ದೀರ, ಒಂದು ಸ್ಟ್ಯಾಂಡ್ ಮಾಡಿ ಅಂತ ನನ್ನ ತಂಗಿ ಒಬ್ಳು ಹೇಳಿದ್ಲು ಅಂತ ಹೇಳಿ ನಾನು ತರಿಸ್ಕೊಂಡೆ. ಇಮಿಡಿಯೇಟಾಗಿ ಆರ್ಡರ್ ಮಾಡಿದೆ. ಬಟ್ ನೋಡಿದ್ರೆ ಅಲ್ಲಿ ಸ್ಟೀಲ್ ತೋರಿಸ್ಬಿಟ್ಟು ಇಲ್ಲಿ ಕಂಪ್ಲೀಟಾಗಿ ಪ್ಲಾಸ್ಟಿಕ್ಕೇ ಬಂದ್ಬಿಟ್ಟಿದೆ. ನಾನು ಒಳಗಡೆ ಏನಾದರೂ ಸ್ಟೀಲ್ ಇರ್ಬೋದೇನೋ ಅಂತ ಅಂದ್ಕೊಂಡ್ರೆ, ಆಮೇಲೆ ನೋಡಿ ಎಷ್ಟು ಚಿಕ್ಕದಿದೆ ಅಂದರೆ ನಮ್ಮ ಒಂದು ಬೆರಳಷ್ಟು ಉದ್ದ ಇರೋದು, ಒಂದು ಬೆರಳಷ್ಟು ಉದ್ದ ಇದೆ ಅಷ್ಟೇ ಒಂದೊಂದು, ಅಷ್ಟು ಚಿಕ್ಕದಿದೆ. ನೋಡಿ ಹಿಂಗಿದೆ. ಖಂಡಿತವಾಗ್ಲೂ ಇದು ಭಾರನ ತಡೆಯೋದಿಲ್ಲ. ನೋಡಿ ಫುಲ್ಲು ಹಿಂಗೆ ಅಲ್ಗಾಡೋ ಥರ ಇದೆ, ಭಾರ ತಡೆಯೋದಿಲ್ಲ. ಅದಕ್ಕೆ ಮತ್ತೆ ರಿಟರ್ನ್ ಹಾಕೋಣ ಅಂತಿದ್ದೀನಿ. ಮತ್ತೆ ಸ್ಟೀಲ್ದು ಇನ್ನೊಂದು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಂದು 4 ತರಿಸಿದ್ರು ಚೆನ್ನಾಗಿರೋದೇ ತರಿಸೋಣ ಅಂತ ಹೇಳಿ ಇವಾಗ ರಿಟರ್ನ್ಗೆ ಹಾಕಿದ್ದೀನಿ. ಮತ್ತೆ ಇದನ್ನು ಬಂದಿತ್ತು, ಒಂದು 12 ಬಂದಿತ್ತು ನೋಡಿ, ಒಳಗಡೆನೂ ಇದೆ, ಇನ್ನು 12 ಬಂದಿತ್ತು. ಸೊ ಬಟ್ ಎಲ್ಲ ರಿಟರ್ನ್ ಹಾಕ್ತಾ ಇದ್ದೀನಿ ಇವಾಗ. ಸೊ ಇಷ್ಟೇ ಇವತ್ತಿನ ಸಂಡೇ ವ್ಲಾಗು. ಮತ್ತೆ ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಜೊತೆ ಕಂಟಿನ್ಯೂ ಮಾಡ್ತೀನಿ. ಇದೇ ಲಾಂಗ್ ವೀಡಿಯೋ ಆಯಿತು. ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ವಿ, ಇವಾಗ ಮಧ್ಯಾಹ್ನಕ್ಕೆ ಕೂಡ ಅನ್ನ ಆಗಿದೆ, ಸ್ವಲ್ಪ ವಾಂಗಿಬಾತ್ ಇದೆ, ಗೊಜ್ಜಿದೆ, ಹಾಗೆ ಸಾಂಬಾರು ಕೂಡ ಇದೆ. ಸೊ ಇನ್ನೂ ಕ್ಲೀನ್ ಆಗಿಲ್ಲ, ಇವತ್ತು ಬಟ್ಟೆ ವಾಷಿಂಗ್ ಇತ್ತು, ಹಾಗಾಗಿ ಇನ್ನೂ ಕ್ಲೀನ್ ಮಾಡಿಲ್ಲ, ಇವಾಗ ಮಾಡಬೇಕು. ಸೊ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. ಏಟ್ ಕೊಡ್ತೀನಿ ಇವಾಗ, ಏಟ್ ಕೊಡ್ತೀನಿ ಇವಾಗ, ಬಿಡು ಈ ಕಡೆ, ಬಾಯ್ ಕಡೆ.
ಸೊ ಅದಾದಮೇಲೆ ನಾನು ಸಂಡೇ ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ಇದು ಬಂದು ಮಂಡೇ ವಿಡಿಯೋ. ನಾನು ಈ ಥರ ವಿಡಿಯೋಗಳು ಮಾಡಿದಾಗ ಎಷ್ಟು ಸೈಲೆಂಟಾಗಿ ಆಟ ಆಡ್ತಾರೆ ಅಂತ ಅನಿಸ್ಬೋದು. ನಾನು ವೈಲೆಂಟ್ ಮಾಡಿರೋ ವಿಡಿಯೋಗಳನ್ನ ಇತ್ತೀಚೆಗೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಅವ್ರು ಏನೇನು ಅವಾಂತರ ಮಾಡ್ತಾರೆ ಅಂದರೆ ಅದನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಥವಾ ಅದನ್ನ ಸರಿ ಮಾಡೋ ಅಷ್ಟರಲ್ಲಿ ವಿಡಿಯೋ ಮಾಡಬೇಕು ಅನ್ನೋಂತಹ ಕಾನ್ಸಂಟ್ರೇಷನ್ನೇ ಹೊರಟೋಗಿರುತ್ತೆ. ಸೊ ಇದೆಲ್ಲ ಆಯಿತು. ಇವ್ರ ಅವಾಂತರ ಇರಲಿ, ನಮ್ಮ ಅವಾಂತರ ಏನು ಅಂದರೆ ಸಂಡೇ ಏನು ಮಾಡಿಬಿಟ್ಟಿದ್ದೀವಿ, ಬೆಡ್ಡೆಲ್ಲ ಚೆನ್ನಾಗಿ ಒಣಗಲಿ ಅಂತ ಹೇಳಿ ದೊಡ್ಡ ಬೆಡ್ನ ನಾವು ಮಲ್ಕೊತೀವಲ್ಲ ಅದನ್ನು ಸುಸ್ಸು ಮಾಡಿರ್ತಾರೆ, ನೀರು ಚೆಲ್ಲಿರ್ತಾರೆ ಅಂತ ಹೇಳಿ ತೊಗೊಂಡು ಬಂದು ಹೊರಗಡೆ ಹಾಕಿದ್ವಿ. ಫುಲ್ಲು ಜೋರು ಮಳೆ ಬಂದು ನೆನ್ಕೊಂಡ್ಬಿಟ್ಟಿದೆ, ಫುಲ್ಲು ನೆಂದೋಗಿದೆ ಎಲ್ಲ. ನೋಡೇ ಇಲ್ಲ ನಾವು, ಅರ್ಧ ಗಂಟೆ ನೆಂದಾದ್ಮೇಲೆ ಎತ್ಕೊಂಡು ಬಂದು ಒಳಗಡೆ ಇಟ್ವಿ. ಅದಕ್ಕಿಂತ ದೊಡ್ಡ ಅವಾಂತರ ಅಂದರೆ ನೋಡಿ, ಸೋಕೇಸ್ ಗ್ಲಾಸ್ ಏನಿದೆ ಅದನ್ನು ಪಾಪು ಒಡೆದಾಕಿದ್ದಾಳೆ. ಆ್ಯಕ್ಚುಲಿ ಇದಕ್ಕಿಂತ ಟಿವಿನೇ ಒಡೆದೋಗ್ಬೇಕಿತ್ತು. ಹೋಗಿ ಟಿವಿ ಹಿಡ್ಕೊಂಡು ನಿಂತಿದ್ದಾಳೆ. ಆ ಟಿವಿನ ಇವನು ಹಿಡ್ಕೊಂಡು ಅವಳನ್ನ ಎತ್ಕೊತಾ ಇದ್ದಾನೆ, ಜೋರಾಗಿ ಎಳಿತಾ ಇದ್ದಾನೆ. ಟಿವಿನೇ ಎಳೆದು ಬಿಡ್ತಾ ಇದ್ಲು, ನಾನು ನಿಲ್ಲಿಸ್ದೆ. ಅದಾಗಿ ಒಂದು ಅರ್ಧ ಗಂಟೆಗೆ ನನ್ನ ರೂಮ್ಗೆ ಹೋಗಿ ಏನೋ ಒಂದು ಬ್ಲೌಸ್ ಬಂದಿತ್ತು, ಅದನ್ನು ಸ್ಟಿಚ್ ಮಾಡ್ಕೊತಾ ಇದ್ದೆ, ಎಕ್ಸ್ಟ್ರಾ ಸ್ಟಿಚ್ಚು. ಅಷ್ಟರಲ್ಲಿ ಮತ್ತೆ ಟಿವಿ ಹತ್ರನೇ ಹೋಗಿ ಕೂತ್ಕೊಂಡು ಆ ಶೋಕೇಸ್ ಹತ್ರ ಕೈ ಹಾಕಿದ್ದಾಳೆ. ಅದು ಸ್ವಲ್ಪ ಮೊದಲೇ ಅಲ್ಗಾಡ್ತಿತ್ತು, ಟೈಟಾಗಿ ಸ್ಕ್ರೂ ಹಾಕಿ ಕೂತಿರ್ಲಿಲ್ಲ, ಅಲ್ಗಾಡ್ತಿತ್ತು. ಜೋರಾಗಿ ತಳ್ಳಿಬಿಟ್ಟಿದ್ದಾಳ ಏನೋ, ಕೆಳಗಡೆ ಬಿದ್ದು ಒಡೆದೋಗಿದೆ. ಎಷ್ಟು ಬೇಜಾರಾಯಿತು ಅಂತಂದರೆ ಸಖತ್ ಬೇಜಾರಾಯಿತು. ಅದ್ರ ಹಿಂದಿನ ದಿನವೇ ನಮ್ಮ ರಾಘು ಒಂದು ಪಿಂಗಾಣಿ ತಟ್ಟೆನ ಒಡೆದಾಕಿದ್ದ. ನನಗಂತೂ ಏನಾದರೂ ಒಡೆದೋಗೋದು ಅಂದರೆ ಸಖತ್ ಬೇಜಾರಾಗುತ್ತೆ.
ಆವಾಗಿಂದ ಒಂಥರ ಮನಸ್ಸಿಗೆ ಸಮಾಧಾನನೇ ಇಲ್ಲಪ್ಪ. ನೋಡಿದೆ, ಯೂಶ್ವಲ್ ಆಗಿ ಕನ್ನಡಿ ಹೊಡೆದ್ರೆ ಪ್ರಾಬ್ಲಮ್ ಆಗುತ್ತೆ. ಅದರ್ವೈಸ್ ಕಿಟಕಿ ಗ್ಲಾಸ್ ಹೊಡೆಯೋದು ಅಥವಾ ಈ ಥರ ಸೋಕೇಸು ಗ್ಲಾಸ್ ಹೊಡೆಯೋದು ಹಿಂಗೆಲ್ಲ ಹೋದರೆ ಮನೆಗೆ ದೃಷ್ಟಿ ತಾಗಿದೆ. ಅಂದರೆ ಬೇರೆ ಏನೋ ಆಗೋದು, ಈ ಗ್ಲಾಸ್ ಹೊಡೆದು ಆ ದೃಷ್ಟಿ ಹೋಯ್ತು ಅಂತ ಅಂತ ನೋಡಿದೆ ವೀಡಿಯೋನ. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಅಂದರೆ what ever ಏನೋ ಕೆಟ್ಟದ್ದು ಹೇಳಿದ್ರೆ ಮನ್ಸಿಗೆ ಬೇಜಾರಾಗುತ್ತೆ, ಒಳ್ಳೇದು ಹೇಳಿದ್ರಲ್ಲ ಬಿಡು ಏನೋ ಹೋಯ್ತು ಪರವಾಗಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಮಕ್ಕಳಿರೋ ಮನೆ ಎಷ್ಟು ಕಂಟ್ರೋಲ್ ಮಾಡ್ತಿದ್ದೀನಿ ಅಂದರೆ ನನಗೆ ಬೆಳಗ್ಗೆಯಿಂದ ಹೊಡೆದು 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 ಕೈಯೇ ರೆಡ್ಗಾಗ್ಬಿಟ್ಟಿದೆ, ಕೈಯೇ ನೋವ್ತಾ ಇದೆ. ಪಾಪ ಇವತ್ತು ಆ ಗ್ಲಾಸ್ ಹೊಡೆದಾಕಿದ್ದು ಅವಳಿಗೆ ಚೆನ್ನಾಗಿ ಚಚ್ಚಿಬಿಟ್ಟೆ. ಹೊಡೆದಾದ್ಮೇಲೆ ಫುಲ್ಲು ಕೈಯೇ ನಡುಗ್ತಾ ಇದೆ ನನಗೆ, ಹಂಗಾಗಿದೆ ನನಗೆ ಅಷ್ಟು ಬೇಜಾರಾಯಿತು. ಮೊನ್ನೆ ನೋಡಿ ಇದನ್ನು ಹಿಂಗೆ ಹಾಳು ಮಾಡಿಟ್ಟಿದ್ದಾರೆ. ಎಷ್ಟು ಏನು ಯೂಸ್ ಮಾಡಬಾರ್ದು, ಏನು ಇದು ಮಾಡಬಾರ್ದು ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ಎರಡು ಸರಿ ಆಮೇಲೆ ಸುಮ್ಮನೆ ಹೋಗೋದು, ಆ ಟೇಬಲ್ ಕೆಳಗಡೆ ಕೂತ್ಕೊಳ್ಳೋದು, ಇವಳು ಹೋಗಿ ಕೂತ್ಕೋತಾಳೆ, ಎದ್ದೇಳ್ತಾಳೆ, ಎರಡು ಸತಿ ಬುರುಡೆ ಹೊಡೀತು. ಆಮೇಲೆ ಆ ಟೇಬಲ್ ಕೆಳಗಡೆ ಹೋಗಿ ಕೂತ್ಕೊಳ್ಳೋದು. ಆಮೇಲೆ ಅಲ್ಲಿ ಇಲ್ಲೊಂದು ಜಾಗ ಇದೆಯಲ್ಲ ಪುಟಾಣಿ ಜಾಗ, ಈ ಜಾಗದಲ್ಲಿ ಬಂದು ಕೂತ್ಕೊಳ್ಳೋದು. ಬಿಟ್ಟರೆ ಈ ಜಾಗ ಸುಮ್ಮನೆ ಸಂಧಿ ಸಂಧಿಗಳಿರೋದನ್ನೇ ಹುಡ್ಕೊಂಡು ಹೋಗಿ ಕೂತ್ಕೊಂಡು ಕೂತ್ಕೊಂಡು ಅವಳಿಗೂ ಅಭ್ಯಾಸ ಮಾಡಿಸ್ತಾನೆ. ಅದು ಅಲ್ಲದೆ ನೋಡಿ ಹಿಂಗೆ ಡ್ರಾಯರ್ನ ಹಿಂಗೆ ಕಾಲು ಮಂಚದ ಮೇಲೆ ಮಲ್ಕೊಂಡು ಹಿಂಗೆ ಮಲ್ಕೊಂಡು ಹಿಂಗೆ ಕಾಲಲ್ಲಿ ಹಿಂಗೆ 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 ತಳ್ಳೋದು, ಹಿಂಗೆ ಹಿಂಗೆ ತಳ್ಳೋದಂಗೆ ಮಾಡ್ತಾ ಇದ್ದಾನೆ. ಕೈ ಹಾಕ್ಕೊಂಡಿದ್ದಾಳೆ, ಇನ್ನೊಂದು ಚೂರು ಮಿಸ್ ಆಗಿದ್ರೆ ಕೈ ಏಟಾಗಿರೋದು. ಬೆಳಗ್ಗೆಯಿಂದ ಯಪ್ಪ ಅದು ಯಾವ ಮಗ್ಲಲ್ಲಿ ಎದ್ದಿದ್ದೆ ನನಗೆ ಸ್ಕೂಲ್ ಇಲ್ಲದೆ ಇರೋದಕ್ಕೂ ಅದಕ್ಕೂ ಸುಮ್ಮನೆ ನೆಗೆಯೋದು, ಜಂಪ್ ಮಾಡೋದು, ಕುಣಿಯೋದು, ಸಾಕು ಸಾಕಾಗೋಗ್ಬಿಟ್ಟಿದೆ. ಅಷ್ಟು ಸಖತ್ ಬೇಜಾರಾಗ್ತಿದೆಯಪ್ಪ ಸುಮ್ಮನೆ. ಅದಕ್ಕೆ ಯಾಕೋ ಒಂಥರ ಮನ್ಸಿಗೂ ಸಮಾಧಾನ ಇರಲಿಲ್ಲ. ಮೊದಲು ಇಲ್ಲೆಲ್ಲ ನಾನು ಸ್ಯಾರಿಗಳಿಟ್ಟಿದ್ದೆ, ಆ ಕಡೆ ಬಟ್ಟೆಗಳಿಟ್ಟಿದ್ದೆ, ಮತ್ತೆ ಶಿಫ್ಟ್ ಮಾಡೋಣ ಅಂತ ಅನಿಸಿ ಮಾಡ್ತಾಯಿದ್ದೀನಿ. ಪಾಪ ಬಟ್ಟೆಗಳೆಲ್ಲ ಇಲ್ಲೊಂದು ಚೂರು ಅಲ್ಲೊಂದು ಕಡೆ ಇಲ್ಲಷ್ಟು ವಿಚಿತ್ರ ಆಗೋಗಿತ್ತು. ಅದಕ್ಕೆ ಎಲ್ಲ ಸರಿ ಮಾಡೋಣ ಅಂತ ಹೇಳಿ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ. ಇವತ್ತು ನೋಡೋಣ, ಬಸ್ ಹತ್ಕೊಂಡಾದರೂ ಯಾವ್ದಾರು ಟೆಂಪಲ್ಗೆ ಹೋಗೋಣ ಅಂತ ಇದ್ದೀನಿ. ಹೋದರೆ ನೋಡೋಣ ಹೆಂಗೆ ಹೋಗೋದು, ಏನೇ ಮಕ್ಕಳು ಕಟ್ಕೊಂಡು ಗೊತ್ತಿಲ್ಲ, ನೋಡ್ತೀನಿ ಹೇಗಾಗತ್ತೆ ಅಂತ.
ಅಪ್ಪ ನೋಡಿದ್ರೆ ನಿಮಗೆ ಈಸಿ ಅಂತ ಅನ್ನಿಸ್ಬೋದು, ಬಟ್ 2 ಅವರ್ಸು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಿ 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 ಕಾಲೆಲ್ಲ ಪೇಯ್ನ್ ಬಂದ್ಬಿಡ್ತು. ಜೊತೆಗೆ ನನಗೆ ಮೈಂಡು ಕೂಡ ವರ್ಕ್ ಆಗ್ತಾ ಇರಲಿಲ್ಲ. ಎಲ್ಲಿ ಯಾವ್ದು ಇಡ್ಲಪ್ಪ, ಯಾವುದಕ್ಕೆ ಯಾವ ಕಡೆಗೆ ಇಡಲಿ, ಮತ್ತೆ ಜಾಗ ಸಾಲ್ತಾ ಇಲ್ಲ ಅಂತ ಅಂದ್ಕೊಂಡು ತಲೆ ಕೆಟ್ಟೋಗ್ಬಿಡ್ತು. ಆಮೇಲೆ ಮತ್ತೆ ಅವ್ರ ಶರ್ಟ್ಗಳೆಲ್ಲ ಒಂದು 2 ರೋ ಫುಲ್ಲು 2 ಕಾಲಮಲ್ಲಿ ಇಟ್ಟಿದ್ದೆ ಜೋಡಿಸಿ ಜೋಡಿಸಿ. ಮತ್ತೆ ಅದನ್ನೆಲ್ಲ ಬಿಡಿಸಿ, ಅಂದರೆ ಫೋಲ್ಡ್ ಮಾಡಿ ಇಟ್ಟಿದ್ದೆ. ಜೋಡಿಸೋದು ಅಂದರೆ ಫೋಲ್ಡ್ ಮಾಡಿ ಮಾಡಿ ಶರ್ಟ್ನ ಒಂದು ಕಡೆಗೆ ಕಾಲಮಲ್ಲಿ ಒಂದ್ರ ಮೇಲೆ ಒಂದು ಹಾಕಿದ್ದೆ. ಅದನ್ನು ಮತ್ತೆ ನೋಡಿ ಆ ಥರ ಹಾಕಿದ್ದೆ. ಅದೆರಡನ್ನು ಕೂಡ ಮತ್ತೆ ತೋರಿಸುವಾಗ ತೋರಿಸ್ತೀನಿ ನೋಡಿ ನಿಮಗೆ. ಮತ್ತೆ ಹ್ಯಾಂಗರಲ್ಲೇ ಹಾಕಿದೆ. 4 4 ಶರ್ಟ್ ಹ್ಯಾಂಗರಲ್ಲಿ ಹಾಕಿದ್ರೆ ಮಾತ್ರ ಶರ್ಟ್ಗಳನ್ನ ನಿಮಗೆ ಜಾಗ ಖಾಲಿ ಆಗ್ತಿತ್ತು, ಇಲ್ಲಾಂದರೆ ಖಾಲಿನೇ ಆಗ್ತಾ ಇರಲಿಲ್ಲ. ಹಂಗಾಗೋಯ್ತು.
ಸ್ವಲ್ಪ ಶಿಫ್ಟ್ ಮಾಡಿದೆ. ಯಾಕೋ ರಾಘು ಇಲ್ಲೇ ಕೂತ್ಕೊಂಡು ಇದ್ರ ಹತ್ರಕ್ಕೆ ಬಂದ್ಬಿಡೋದು, ಆಲ್ಮೋಸ್ಟ್ ಇಲ್ಲೇ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದ. ಇಲ್ಲಿಗೆ ಬರೋದು ಮಂಚ, ಇಲ್ಲಿ ಕೂತ್ಕೊಂಡು ಟಿವಿ ನೋಡೋನು. ಅದಕ್ಕೆ ಏನು ಮಾಡಿದೆ, ಅಲ್ಲಿ ಕೂತ್ಕೊಂಡು ನೋಡಲಿ, ಅಲ್ಲೇ ಅಭ್ಯಾಸ ಆಗ್ಬಿಡ್ಲಿ ಅಂದ್ಬಿಟ್ಟು ಅಲ್ಲಿ ಹಾಕಿದ್ದೀನಿ. ಆಮೇಲೆ ಹತ್ತಿ ಹತ್ತಿ ಕೂತ್ಕೊಳ್ಳೋರು ಇವಾಗ ಇಲ್ಲೂ ಹತ್ತುತ್ತಾರೆ, ಹತ್ತದೇ ಇರಲ್ಲ. ಬಟ್ ಆದ್ರೂ ಶಿಫ್ಟ್ ಮಾಡಿದೆ, ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಚೇಂಜ್ ಇಟ್ಟಿದ್ದೆ. ನೀವು ನೋಡಿದರೆ ಗೊತ್ತಾಗಿರ್ತಿತ್ತು. ಮತ್ತೆ ಮಕ್ಕಳ ಬಟ್ಟೆನೆಲ್ಲ ಇಲ್ಲಿಗೆ ಇಟ್ಟೆ. ಆಮೇಲೆ ಆ ಕಡೆ ರೂಮ್ಗೆ ತೊಗೊಂಡೋಗಿ ಶಿಫ್ಟ್ ಮಾಡಿದ್ದೆ ನಾನು ಹೋಮದ ಟೈಮ್ನಲ್ಲಿ. ನನಗೇನು ಒಂಥರ ಕಂಜೆಸ್ಟೆಡ್ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಮತ್ತೆ ಈ ರೂಮ್ಗೆ ಶಿಫ್ಟ್ ಮಾಡ್ಕೊಂಬಿಟ್ಟೆ ನನ್ನ ಬಟ್ಟೆಗಳೆಲ್ಲ. ಒಂದು ಆಲ್ಮೋಸ್ಟ್ ಆಯಿತು, 1 ಅವರ್ ಆಯಿತು. ಸೊ 1 ಅವರ್ 1.5 ಅವರ್ ತನಕನೂ ಮಾಡಿದ್ದೀನಿ. ಮಕ್ಕಳಿಬ್ಬರು ಮಲಗಿಸ್ಬಿಟ್ಟು ಮಧ್ಯಾಹ್ನ. ಆಮೇಲೆ ನೋಡಿ ಬಟ್ಟೆಗಳೆಲ್ಲ ಇಲ್ಲಿಗೆ ತಂದು ಹಾಕಿ, ಎಲ್ಲ ಅವ್ರನ್ನ ಇಲ್ಲಿಗೆ ತಂದು ಹಾಕ್ದೆ, ನಂದು ಅಲ್ಲಿಗೆ ಶಿಫ್ಟ್ ಮಾಡಿದೆ. ಸೊ ಆಲ್ಮೋಸ್ಟ್ 1.5 ಅವರ್ ಕೆಲಸ ಹಿಡೀತು ನಿನ್ನೆ. ಅದು ಮಾಡಿ ಮುಂದಗಡೆ ಎಲ್ಲ ರೆಡಿ ಮಾಡಿ ಮಕ್ಳಿಗೆ ಸ್ನಾನ ಮಾಡಿಸಿ, ಆಮೇಲೆ ಹೊರಗಡೆ ಬಂಡಿ ಮಕಾಳಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅದು ಕೂಡ ಮನೆ ಬಿಡುವಾಗಲೇ 5:30ಗೆ ಬಿಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. 6 ಗಂಟೆಗೆ ಬಿಟ್ಟೆ. ಬಟ್ 6:45ವರೆಗೂ ಬಸ್ಸೇ ಸಿಗಲಿಲ್ಲ ನನಗೆ.
ನಾನು ವೀಡಿಯೋನ ಅದೆಲ್ಲ ಫುಲ್ಲು ರೆಡಿ ಮಾಡೋ ಅಷ್ಟರಲ್ಲೇ ತುಂಬ ಟೈಮ್ ಆಗೋಯಿತು. ಬಂಡಿ ಮಕ್ಕಳಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಫಿಕ್ಸ್ ಆಗಿರೋದ್ರಿಂದ ಬೇಗ ಹೊರಟೋದೆ. ಆಮೇಲೆಲ್ಲ ವೀಡಿಯೋ ಮಾಡಲಿಲ್ಲ, ಬಂದು ಮತ್ತೆ ನಾಳೆಗೆ ನಾನು ಅದೆಲ್ಲ ವೀಡಿಯೋಸ್ ಮಾಡಿರೋದು. ಹಾಗಾಗಿ ನಿನ್ನೆ ನಿನ್ನೆ ಅಂತ ಇದ್ದೀನಿ ವೀಡಿಯೋನಲ್ಲೇ ಅಷ್ಟೇ. ತುಂಬ ಕಟ್ ಮಾಡಿದ್ದೀನಿ, ಹಂಗೂ ಒಂದೊಂದು ಕಡೆ ಕೇಳಿಸ್ತಾ ಇದೆ. ಸೊ ನೋಡಿ, ಈ ಥರ ನಾನು <clears throat> ಮಂಗಳವಾರ ಹೋಗ್ಬಿಡೋಣ, ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿ ಬಸ್ ಸ್ಟಾಪಲ್ಲಿ ಬಂದು ಕುಂತಿರೋದು. 1.5 ಅವರ್ ಆದರೂ ಸಿಗಲೇ ಇಲ್ಲ ಬಸ್ಸು.
6:45ವರೆಗೂ ಬಸ್ ಸಿಕ್ಕದಿರ 6:45ಕ್ಕೆ ಸಿಕ್ಕಿ 7, 7:30, 7:45ಗೆ ರಾಮಕೃಷ್ಣ ಆಶ್ರಮದ ಹತ್ರ ಇಳಿದೆ. ಅಷ್ಟಕ್ಕೆ ಹಸ್ಬೆಂಡ್ ಬಂದು ಅವರೇ ಕರ್ಕೊಂಡು ಹೋಗಿ ಆಮೇಲೆ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಆಮೇಲೆ ಮನೆಗೆ ಬಂದು ಹಾಲು ಕಾಯಿಸ್ಬಿಟ್ಟು ಮಲಗಿಸ್ಬಿಟ್ವಿ, ಕುಡಿಸ್ಬಿಟ್ಟು ಮಕ್ಕಳಿಗೆ. ಸೊ ಸಂಜೆ ನಿನ್ನೆ ಅಲ್ಲಿಗೆ ಹೋಗಿದ್ದು ಬಂದಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯ್ತಪ್ಪ.
ತುಂಬಾ ಕ್ರೌಡು ಇದ್ದರು. ಮಂಗಳವಾರ ಅಂದ್ರೂ ನಾನು ವೀಕ್ ಡೇಸಲ್ಲಿ ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಆವಾಗಲೂ ಕೂಡ ಜನ ಇದ್ದೇ ಇದ್ದರು. ಸೊ ನಮಗೇನು ಅಷ್ಟು ಕಷ್ಟ ಆಗಲಿಲ್ಲ, ಹೋದ್ವಿ, ಬೇಗನೆ ದರ್ಶನ ಆಯಿತು, ಕೈ ಮುಗಿದ್ಕೊಂಡು ಬಂದ್ವಿ.
ಒಳ್ಳೆ ಕೆಲಸ ಬಪ್ಪ. ಹೊಡೆದ ಮೇಲೆ ಏನೇನಾಯಿತು ಅಂದರೆ ಫುಲ್ಲು ಬೇಜಾರಾಗೋಯ್ತು. ಸೊ ಅದಕ್ಕೇ ನೋಡಿದ್ರಲ್ವ, ಬಂಡಿ ಮಕ್ಕಳಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು ಬಂದೆ. ಬೆಳಗ್ಗೆನೇ ಎದ್ದು ದೋಸೆ ಮಾಡಿ ಮಕ್ಳಿಗಿಬ್ಬರಿಗೂ ತಿನ್ನಿಸಿ ಅವ್ರಿಗೂ ಬಾಕ್ಸ್ಗೆ ಹಾಕಿ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ. ವಾಶ್ಗೆ ಹಾಕಿ ಮ್ಯಾಟ್ ಹೊರಗಡೆ ಹಾಕಿದೆ, ಬಿಸಿಲಿತ್ತು ಸ್ವಲ್ಪ ಕಾಯಿಲೆ ಅಂತ ಹೇಳಿ. ಹಿಂದಗಡೆನೂ ಸ್ವಲ್ಪ ಬಟ್ಟೆ ಒಣಗಾಕಿದ್ದೀನಿ. ಮಕ್ಕಳು ಸುಸ್ಸು ಮಾಡಿಬಿಟ್ಟಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಹಿಂಗೆ ಆರಲಿ ಅಂತ ಬಿಟ್ಟಿದ್ದೀನಿ. ಮಧ್ಯಾಹ್ನ ಬಂದು ಮಡ್ಚ್ಬಿಟ್ಟು ಅಲ್ಲೇ ಎತ್ತಿಡೋದು ಅಂತ. ನಮ್ಮ ಮನೆಯವರು ಫಸ್ಟ್ ಟೈಮ್ ಇವತ್ತು ಪಿಲ್ಲೋಗಳನ್ನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟಿದ್ದಾರೆ. ಮತ್ತು ಇದನ್ನು ಕೂಡ ರಗ್ಗು ಕೂಡ ನೀಟಾಗಿ ಎತ್ತಿಟ್ಬಿಟ್ಟಿದ್ದಾರೆ. ಏನೋ ಗೊತ್ತಿಲ್ಲ, ಇವತ್ತಿಂದ ಜಿಮ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು 6 ಗಂಟೆಗೆ ಎದ್ದು ಹೋಗಿದ್ರು. ಅಕ್ಕ ಏಟೋ ಹಾಂ ಬೇಕೇನೆ ಏಟೋ ನೋಡಿ, ಅಲ್ಲಿ ಮಣ್ಣು ಮುಟ್ಟೋದು ನೋಡಿ. ನಿನ್ನೆ ಮೊನ್ನೆ ಎಲ್ಲ ಹಾಕೊಂಡು ಬಣ್ಣ ಹೊಡೆದಿದ್ದೀನಿ ನಾನು. ನಮ್ಮ ಮನೆಯವರು ಬೈತಾರೆ. ಇಲ್ಲಿ ನೋಡಿ ಹೆಂಗೆ ಮಾಡಿದ್ದಾರೆ. ನಿನ್ನೆ ಸಬ್ಸಿಗೆ ಸೊಪ್ಪು ಹಾಕಿದ್ದೆ, ಇವತ್ತು ಪಾಲಕ್ ಸೊಪ್ಪು ತಂದು ಮಸೊಪ್ಪು ಮಾಡಿದ್ನಲ್ಲ ಅದನ್ನ ತೊಗೊಂಡು ಬಂದು ನೆಟ್ಟಿದ್ದೀನಿ. ನೋಡೋಣ ಬಿಡುತ್ತಾ ಏನು ದೊಡ್ಡದಾಗುತ್ತಾ ಅಂತ. ಏನಂದರೆ ನನ್ನ ಮಕ್ಕಳು ಕಿತ್ತಾಕ್ಬಿಡ್ತಾರೆ, ಅದೇ ಬೇಜಾರು. ನೋಡಿ ಎಲ್ಲ ಸುಮಾರು ಕಿತ್ತಾಕ್ಬಿಟ್ಟಿದ್ದಾರೆ ಇದರಲ್ಲಿ. ಇದು ನೋಡಿ ಬೇರ್ ಮೇಲ್ಗಡೆನೇ ಬಂದ್ಬಿಟ್ಟಿದೆ ನೋಡಿ. ಹಿಂಗೆ ಕೈ ಹಾಕೊಂಡು ಕುಂತಿರ್ತಾರೆ. ನಡಿಯೋ, ತಲೆ ಬಚ್ಕೊಂಡು ನಡಿಯೋ, ನಡಿಯೋ ಒಳಗಡೆ. ಯಾಕೆ ಮುಟ್ಟಿದೆ? ಮಣ್ಣು ಮುಟ್ತೀಯಾ? ಹಾಂ ಏನು ಬೇಡ? ಓ ಮುಟ್ಟೋದು ಬಿಟ್ಬಿಟ್ಟು ಆಮೇಲೆ ಬೇಡ ಬೇಡ ಅನ್ನೋದು. ಬಾ, ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಇವತ್ತು. ಸೊ ಆಲ್ಮೋಸ್ಟ್ 10:30 ಆಗಿದೆ. ಮಕ್ಕಳಿಬ್ರಿಗೂ ಕೂಡ ಇವತ್ತು ದೋಸೆ ಮತ್ತು ಸಾಗು ಮಾಡಿದ್ದೆ. ಸಾಗುನು ಕೂಡ ಇವಾಗ ಆಲ್ರೆಡಿ ಎತ್ತಿಟ್ಬಿಟ್ಟಿದ್ದೀನಿ. ದೋಸೆ ಮತ್ತು ಯಾವುದಪ್ಪ ಅದು ತೊಂಡೆಕಾಯಿ ಸಾಗು ಮಾಡಿದ್ದೆ. ಮಿಕ್ಕಿರೋದು ಎತ್ತಿಟ್ಟಿರೋದಿದು. ಸುಮ್ಮನಿರು ಚಿನ್ನು ಮಾಡಿದ್ದೆ. ಸಾಂಬಾರು ಕೂಡ ಆಯಿತು. ಹೊರಗಡೆ ಹೋಗಬೇಕಿತ್ತು, ಅದಕ್ಕೆ ಮಸ್ಸೊಪ್ಪು ಮಾಡಿದ್ದೀನಿ. ಸಾಂಬಾರು ಕೂಡ ಆಯಿತು. ಅನ್ನ ಹೊರಗಡೆಯಿಂದ ಬಂದರೆ ಮಾಡೋಕ್ಕಾಗಲ್ಲ ಅಂತ ಮಾಡಿಟ್ಬಿಟ್ಟೆ. ಮಕ್ಕಳಿಗೂ ಕೂಡ ರೆಡಿ ಮಾಡಿದ್ದೀನಿ ಹೊರಗಡೆ ಹೋಗೋಕ್ಕೆ. ನೋಡಿ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ಚೈಲ್ಡ್ಹುಡ್ ಫ್ರೆಂಡು. ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ. ಮಾಡು ಮಾಡು, ಕೇಕ್ ಮಾಡು ಮಾಡು ಕರೆಕ್ಟಾಗಿ ತಗೋ ತಗೋ. ಹ್ಞೂ ಹ್ಞೂ ಇರು ಇರು ಇರು, ಇದು ಮಾಡ್ತಾನೆ ಇರು ಅಣ್ಣ ಒಂಚೂರು.
ಕಾಫಿ ಮಾಡ್ಲಾ ಟೀ ಮಾಡ್ಲಾ ಹೇಳು.
ಏ ಇರು, ಆಮೇಲೆ ಮಾಡವಂತೆ.
ಮಾಡ್ತೀನಿ ಹೇಳು ಫಸ್ಟು.
ಅವ್ರಿಗೆ ಫಸ್ಟು ಅದೇನೋ ಇದು ಮಾಡು, ಅವ್ರಿಗೆ ಏನು ಬೇಕು ಅದು. ಇರಮ್ಮ, ಹ್ಞೂ ಮಾಡು, ಇರು ಮಾಡಲಿ. ಹಾಂ, ಇವಾಗ ಹ್ಯಾಪಿ ಬರ್ಡೇ.
ಹಾ, ಇರಪ್ಪ ಇರಪ್ಪ.
Happy birthday
ಹಾ,
ಹಾಂ ತಗೋ,
to you.
ಈಗ ಈಗ ಅವಳ ಮುಂದೆ
ಬಿಡು ಬಿಡು,
Happy
ಇಟ್ಬಿಡೋಣ. ಇಲ್ಲಿ ಇಲ್ಲಿ.
ತಗೋ.
birthday, happy birthday, happy birthday.
ಹಾ, ಮಾಡಪ್ಪ. ಇಲ್ಲ ಇಲ್ಲ ಇಲ್ಲ.
ಹಾಂ, ಕಟ್ ಮಾಡು, ಹ್ಯಾಪಿ ಬರ್ಡೇ ಕಟ್ ಮಾಡವ.
ಮಾಡಪ್ಪ. ಹಾ, ಚಾಕ್ ಕೊಟ್ಬಿಡಿ ಅವಳಿಗೆ.
ಹ್ಯಾಪಿ ಟು ಟು you ಮಾಡವ. ಚಾಕಿಲ್ಲಿ ಚಾಕು ಕಟ್ ಮಾಡು.
ಇಲ್ಲಿ ಕೊಟ್ಬಿಡು, ಅವಳಿಗೆ ಕೊಟ್ಬಿಡು.
ಇರು, ಕಟ್ ಮಾಡು ತಗೋ. ಹ್ಯಾಪಿ ಬರ್ಡೇ ಹೇಳು. ಹಾಂ ಹೇಳು.
Happy to you. Happy
ಹಾಂ, ಅಂಟಿಗೆ ತಿನ್ನಿಸ್ಬಿಡು.
ಮಾಡಪ್ಪ. ಹಾ,
ಹ್ಞೂ
thank you. ಈಗ ಪಾಪಗೊಂದು ಇರು ಇರು ಇರು.
ಆಯಿತು, ಸೌಮ್ಯನ್ ಬರ್ಡೇ.
ಮೆತ್ತಗೆ ಅಮ್ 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 ಅಂದ್ಬಿಡಪ್ಪ.
ಅದಕ್ಕೆ
ನಮ್ ನಮ್ ಅನ್ಬೇಕು. ಓ.
ಅದರಲ್ಲಿ ರೋಮನ್ ಡಯಾನ ಒಂಥರಲ್ಲ, ಅದ್ರಲ್ಲಿ ಕಲ್ತ್ಕೊಂಡಿರೋದು ಅವೆರಡು.
ಬಾ, ಕೆಳಗಡೆ ಇಳಿ.
ಬಂದು 5 ನಿಮಿಷ ಆಗಿಲ್ಲ ಆಗಲೇ. ನಡ್ಕೊಂಡು ಬರ್ತಾವನೆ.
ಓ, ಲಾರಿ ಬಂತು, ತಕೊ ಬನ್ನಿ.
ಲಾರಿ ಬಂತು.
ಹೌದಾ? ಹಾ ಹಾ,
ಹ್ಞೂ ಇಳಿ ಕೆಳಗಡೆಗೆ.
ಬಾ ಬಾ, ಕೆಳಗಡೆ ಇಳಿ.
ಇವಳಿಗೆ ಎಲ್ಲ ಅವ್ನು ತಗೊಂಡಿದ್ದೇ ಬೇಕು ಕಣೆ,
ಏ, ಎಲ್ರು ಹಂಗೆ ಕಣೆ. ನಾನು ಏನ್ ಮಾಡೋದು ಗೊತ್ತಾ ಅದಕ್ಕೆ.
ಎಲ್ಲ ಅವ್ನು ತಗೊಂಡಿದ್ದೇ ಬೇಕು.
ಸೊ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲೋಗಿ ನನ್ನ ಫ್ರೆಂಡ್ ಜೊತೆ ತುಂಬ ಮಾತಾಡಿದೆ. ಏನೇನು ಮಾತಾಡಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವ್ರ ಮನೆ ತುಂಬ ಪಾಪ ಗಲೀಜು ಮಾಡಿ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರ ಆಟದ ಸಾಮಾನೆಲ್ಲ ತೆಗೆದು ಚೆಲ್ಲಿ ಬಂದಿದ್ದರು. ಅವಳಂತೂ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ. ಬಿಡು ಮಕ್ಕಳಲ್ವ, ಆಟ ಆಡಲಿ ಆಟ ಆಡಲಿ ಅಂತ ಹೇಳೋಳು. ನನಗೇನೆ ತಡೆಯೋಕ್ಕಾಗ್ತಿರ್ಲಿಲ್ಲ, ಏನಪ್ಪ ಇಷ್ಟೊಂದು ಆಟ ಸಾಮಾನು ಇಟ್ಕೊಂಡು ಕುಂತಿದ್ದಾರಲ್ಲ ಅಂತ. ಬಟ್ ಅವಳ ಮಕ್ಕಳು ಬರೋ ಅಷ್ಟರಲ್ಲಿ ನನಗೆ ಟೈಮ್ ಆಗೋಯಿತು. ನನಗೆ 2 ಗಂಟೆಗೆ ಬಂದುಬಿಡ್ಬೇಕಿತ್ತು, ಈ ಮಕ್ಕಳನ್ನ ಮಲಗಿಸ್ಬೇಕಿತ್ತು, ಕೆಲಸದವ್ರು ಬರ್ತಿದ್ರು, ಹಾಗಾಗಿ ಬಂದುಬಿಟ್ಟೆ. ಮತ್ತೆ ನಾಳೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಆ ಮಕ್ಕಳು ಮಿಸ್ ಮಾಡ್ಕೋತಾ ಇದ್ರಂತೆ, ನಿಮ್ಮ ಪುಟ್ಟಿ ಕರ್ಕೊಂಡು ಬನ್ನಿ ಅಂತ. ಸೊ ಹಾಗಾಗಿ ಮತ್ತೆ ಹೋದರೆ ಖಂಡಿತ ಆವಾಗ ಎಲ್ಲ ಮಕ್ಕಳುಗಳ್ನೂ ಕೂಡ ವೀಡಿಯೋ ಮಾಡ್ತೀನಿ, ಅವ್ರು ಆಟ ಆಡೋದೆಲ್ಲ ವೀಡಿಯೋ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇಷ್ಟೇ. ಇಷ್ಟು ಡೈಲಿ ವ್ಲಾಗ್ಗಳನ್ನ ಆದಷ್ಟು ಮುಗಿಸೋಣ ಅಂತ ಹೇಳಿ ಇನ್ನೇನು ಒಂದು ವೀಕಿಂದನೂ ಕಂಟಿನ್ಯೂಯಸ್ ಆಗಿ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.